Sir, madam,
ಹ್ಮ್.
ಯಾರಾದರೂ ಇದ್ದೀರಾ? ಹ್ಮ್ ಹ್ಮ್
ಯಾರ್ರೀ ನೀವು? ಏನ್ ಬೇಕು?
ಮೇಡಮ್, ನನ್ನ ಹೆಸರು ಗೋಕುಲ್ ಅಂತ. ನಾನು ಮಿಷನ್ 420 ಕಂಪ್ನಿಯಿಂದ ಬರ್ತಾ ಇರೋದು.
ಆ, ಏನ್ ವಿಷ್ಯ ಹೇಳಿ.
ಮೇಡಮ್, ನಾವು ಎಲ್ಲರ ಮನೆಗೆ ಹೋಗಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತೀವಿ. ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಮಾಡೋರಿಗೆ ಗಿಫ್ಟ್ಗಳನ್ನ ಕೊಡ್ತೀವಿ ಮೇಡಮ್.
ಹ್ಮ್.
ನಾನು ಕೇಳೋ ಎಲ್ಲ ಪ್ರಶ್ನೆಗಳಿಗೆ ನೀವು ಕರೆಕ್ಟಾಗಿ ಆನ್ಸರ್ ಕೊಟ್ಟರೆ ನಿಮಗೂ ಗಿಫ್ಟ್ ಸಿಗುತ್ತೆ ಮೇಡಮ್.
ಹೌದಾ? ಕರೆಕ್ಟಾಗ್ ಉತ್ರ ಹೇಳಿದ್ರೆ ಏನ್ ಗಿಫ್ಟ್ ಕೊಡ್ತೀರ ನೀವು?
500 ರೂಪಾಯಿಂದ 10 ಲಕ್ಷಗಳವರೆಗೂ ನಿಮ್ಗೆ ಗಿಫ್ಟ್ಗಳು ಸಿಗುತ್ತೆ ಮೇಡಮ್. ಅದೊಂದು ಚಿಕ್ಕ ನಾರ್ಮಲ್ ಗಿಫ್ಟ್ ಆದರೂ ಆಗಿರ್ಬೋದು, ಇಲ್ಲಾಂದ್ರೆ ಕಾಸ್ಟ್ಲಿ ಆಗಿರೋ ಫೋನ್ ಆಗಿರ್ಬೋದು.
ಹ್ಮ್.
ಏನೇ ಇದ್ರೂ ಕೂಡ ನೀವು ಹೇಳೋ ಆನ್ಸರ್ಗಳ ಮೇಲೆ ನಿಮಗೆ ಗಿಫ್ಟ್ಗಳು ಸಿಗುತ್ತೆ ಮೇಡಮ್.
ಹ್ಮ್. ಹೌದಾ! ನಿಜ್ವಾಗ್ಲೂ ಈ ಥರ ಮನೆಮನೆಗ್ ಹೋಗಿ ಫ್ರೀಯಾಗಿ ಗಿಫ್ಟ್ ಕೊಡೋದೆಲ್ಲ ತುಂಬಾ ದೊಡ್ಡ್ ವಿಷ್ಯ ರೀ.
ಹೌದಾ ಮೇಡಮ್?
ಆಯ್ತು ರೀ, ಬೇಗ ನೀವು ಕ್ವೆಶ್ಚನ್ ಮೊದ್ಲು ಕೇಳಿ.
Okay madam. ಹಾಗೆ ನಾನು ನಿಮ್ಮ ಕ್ವಶನ್ ಕೇಳೋಕ್ಕಿಂತ ಮುಂಚೆ ನನಗೆ ನಿಮ್ಮ ಡೀಟೇಲ್ಸ್ ಬೇಕಾಗತ್ತೆ ಮೇಡಮ್.
ಡೀಟೇಲ್ಸಾ? ಏನ್ ಡೀಟೇಲ್ಸ್ ಬೇಕು ಕೇಳಿ.
ನಿಮ್ಮ ಹೆಸರೇನು ಅಂತ ಹೇಳಿ ಮೇಡಮ್.
ನನ್ ಹೆಸ್ರು ಹರಿಣಿ.
ನೀವು ಯಾವುದಾದ್ರೂ ಕೆಲಸಕ್ಕೆ ಹೋಗ್ತೀರಾ?
IT ಕಂಪನಿಯಲ್ ಕೆಲ್ಸ ಮಾಡ್ತಾ ಇದೀನ್ ನಾನು.
ಓಕೆ ಮೇಡಮ್. ನಿಮಗೆ ಮಂತ್ಲಿ ಸ್ಯಾಲ್ರಿ ಎಷ್ಟಿದೆ?
ತಿಂಗ್ಳಿಗೆ ₹1,00,000 ಸಿಗತ್ತೆ ರೀ.
ಓಕೆ
ಆ, ಮುಂದೆ ಏನೂಂತ ಕೇಳಿ.
ಮೇಡಮ್, ನಾನು ಹೀಗೆಲ್ಲ ಕೇಳ್ತೀನಿ ಅಂತ ನೀವು ತಪ್ಪು ತಿಳ್ಕೊಬಾರ್ದು. ನಮ್ಮ ಕಂಪನಿಲಿ ಕೇಳೋದಕ್ಕೆ ಹೇಳಿದ್ದಾರೆ, ಆಗ ಕೇಳಬೇಕಾಗತ್ತೆ.
ಹೌದಾ! ಸರಿ, ಏನಂತ ಹೇಳಿ.
ನಿಮಗೆ ಬ್ಯಾಂಕಲ್ಲಿ ಯಾವುದಾದ್ರೂ ಸೇವಿಂಗ್ಸ್ ಇದೆಯಾ?
ಆ, ಸೇವಿಂಗ್ಸ್ ಮಾಡ್ದೇ ಯಾರಾದ್ರೂ ಇರ್ತಾರಾ?
ನಿಮ್ಮ ಬ್ಯಾಂಕಲ್ಲಿ ಎಷ್ಟು ಸೇವಿಂಗ್ಸ್ ಇರ್ಬೋದು?
ದೊಡ್ದಾಗ್ ಅಷ್ಟೊಂದೇನ್ ಇರಲ್ಲ ರೀ. ಒಂದು 10ರಿಂದ 15 ಲಕ್ಷದ್ವರ್ಗೂ ಇರ್ಬೋದು. ಅದು ಮಾತ್ರ ಅಲ್ದೇ ಸಿಟಿನಲ್ಲಿ ನನ್ ಹೆಸ್ರಲ್ಲ್ ಒಂದ್ ಲ್ಯಾಂಡ್ ಕೂಡ ಇದೆ ರೀ.
ಹ್ಮ್ ಹ್ಮ್
ಜ್ಯುವೆಲ್ಸು ಕೂಡ ಸ್ವಲ್ಪ ತಗೊಂಡಿದೀನ್ರೀ.
ಓ ಹೌದಾ?
ಇದ್ ಸಾಕಾ ಇನ್ನೂ ಏನಾದ್ರೂ ಬೇಕಿತ್ತಾ?
ಅಷ್ಟೇ ಮೇಡಮ್, ಅಷ್ಟೇ. ಈಗ ನಾನು ಕ್ವಶನ್ ಕೇಳಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಆ, ಬೇಗ ಕೇಳಿ, ಎಷ್ಟೊತ್ತು?
ಪ್ರತಿಯೊಂದು ವರ್ಷದಲ್ಲೂ ಫಸ್ಟ್ 3 ತಿಂಗಳು ಬರುತ್ತಲ್ವಾ, ಆ 3 ತಿಂಗಳುಗಳ ಹೆಸರನ್ನ ಹೇಳಿ ನೋಡೋಣ.
ಓ, ಅಷ್ಟೇನಾ? January, February, March.
ಪಾ, ನೀವು ಗ್ರೇಟ್ ಮೇಡಮ್, ಕರೆಕ್ಟಾಗಿರೋ ಆನ್ಸರ್ನೇ ಹೇಳ್ಬಿಟ್ರಿ.
<laughs>
ಇದಕ್ಕೆ ನಿಮಗೆ 50 ಮಾರ್ಕ್ಸ್ ಕೊಡ್ತೀನಿ ಮೇಡಮ್.
ಹ್ಮ್.
ಈಗ ನೆಕ್ಸ್ಟ್ ಕ್ವಶನ್ ಕೇಳ್ತೀನಿ ಮೇಡಮ್. ನಮ್ಮ ಇಂಡಿಯಾದ ಕ್ಯಾಪಿಟಲ್ ನೇಮ್ ಏನು ಅಂತ ಹೇಳಿ ಮೇಡಮ್.
ಹ್ಮ್. ನಮ್ India capital name New Delhi.
Wow, super madam, ಕರೆಕ್ಟಾಗಿ ಆನ್ಸರ್ ಮಾಡಿದ್ರಿ.
<chuckles>
ನಾನು ಕೇಳಿರೋ ಎರಡು ಕ್ವಶನ್ಗೂ ನೀವು ಕರೆಕ್ಟಾಗಿ ಆನ್ಸರ್ ಮಾಡಿದ್ದೀರಾ.
ಹ್ಮ್.
ನಾನು ಕೇಳಿರೋ ಕಷ್ಟವಾದ ಕ್ವಶನ್ಗೆ ಕರೆಕ್ಟಾಗಿ ಆನ್ಸರ್ ಮಾಡಿದ್ದಕ್ಕೆ ನಾನು ನಿಮ್ಗೆ ಏನು ಗಿಫ್ಟ್ ಕೊಡೋಕೆ ಹೊರಟಿದ್ದೀನಿ ಗೊತ್ತಾ?
ಹ್ಮ್. ಏನು? ಏನ್ ಗಿಫ್ಟ್ ಕೊಡ್ತೀರ ನೀವು?
ನಾನು ನಿಮ್ಗೆ ಏನು ಗಿಫ್ಟ್ ಕೊಡೋಕೆ ಹೊರಟಿದ್ದೀನಿ ಅಂತ ಹೇಳಿ ನೋಡೋಣ.
ನೀವ್ ಏನ್ ಗಿಫ್ಟ್ ಕೊಡಕ್ ಹೋಗ್ತೀರಿ ಅಂತ ನನಗ್ ಹೇಗ್ರೀ ಗೊತ್ತು?
ನಿಮಗೀಗ ಹಾರ್ಟ್ ಅಟ್ಯಾಕೇ ಬರ್ಬೋದು. ನಿಮಗೆ ನಾನು ಕೊಡೋಕೆ ಹೊರಟಿರೋ ಸರ್ಪ್ರೈಸ್ ಗಿಫ್ಟ್ ಈ ಕಾಸ್ಟ್ಲಿ ಫೋನು.
ಹಮ್ಮಾ! ವಾವ್! ನಿಜ್ವಾಗ್ಲೂ ನನಿಗಾ?
ಹ್ಮ್.
ನಿಜ್ವಾಗ್ಲೂ ತುಂಬಾ ಸಂತೋಷ್ವಾಗಿದೆ.
ತಗೊಳ್ಳಿ ಮೇಡಮ್.
ಹ್ಮ್. <laughs> ತುಂಬಾ thanks ರೀ! ಆಶ್ಚರ್ಯವಾಗಿದೆ! ಈ ಫೋನ್ ಬೆಲೆ 1.5 ಲಕ್ಷ ಇರ್ಬೋದು. ಬಂದು ಎರಡ್ ಈಸಿಯಾದ್ ಕ್ವೆಶ್ಚನ್ಸ್ ಕೇಳುದ್ರಿ, ಸರಿ ಅಂತ ಉತ್ರ ಹೇಳ್ದೆ ನಾನು. ಅದಕ್ ಹೋಗಿ ಇಷ್ಟ್ ಕಾಸ್ಟ್ಲಿ ಫೋನ್ ಕೊಡ್ತೀರ ಅಂತ ನಾನ್ ಅಂದ್ಕೊಂಡೇ ಇಲ್ಲ.
ಓಕೆ ಮೇಡಮ್, ನಾನು ನಿಮ್ಮ ಮನೆಗೆ ಬಂದು ಈಸಿಯಾಗಿರೋ ಕ್ವಶನ್ಸ್ನ ಕೇಳಿ ಕಾಸ್ಟ್ಲಿ ಆಗಿರೋ ಫೋನ್ ಕೊಟ್ಟೆ ಅಲ್ವಾ ಮೇಡಮ್?
ಹ್ಮ್.
ನನ್ನ ಒಳಗೆ ಕರೆದು ಒಂದು ಟೀ ಅಥವಾ ಕಾಫಿ ಕೂಡ ಕೊಡಲ್ವಾ?
ಓ ಸಾರಿ ರೀ, ಒಳಗ್ಬನ್ನಿ.
Thank you madam.
ಆ, ಬಂದ್ ಕೂತ್ಕೊಳಿ.
ಹ್ಮ್.
ತಗೊಳಿ, ಜ್ಯೂಸ್ ಕುಡೀರಿ.
Thanks madam.
ಹ್ಮ್.
Okay madam, ಈ ಫೋನ್ ಇವತ್ತೇ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ.
ಹ್ಮ್, ಆಯ್ತು ರೀ. ತುಂಬಾ thanks ರೀ.
ಪರವಾಗಿಲ್ಲ ಮೇಡಮ್, ನಾ ಹೊರಡ್ತೀನಿ.
ಹ್ಮ್, ಓಕೆ ರೀ.
Okay, thank you.
ಹ್ಮ್. <laughs> ಅಯ್ಯೋ! ಆಶ್ಚರ್ಯವಾಗಿದೆ! ನಿಜ್ವಾಗ್ಲೂ ಇವತ್ ಲಕ್ಕಿ ಡೇನೇ! ಮ್ವಾ. ಸರಿ, ಮೊದ್ಲು ಆ ಹಳೇ ಫೋನಿಂದ ಸಿಮ್ ತೆಗ್ದು ಈ ಫೋನಿಗ್ ಹಾಕ್ಬಿಡಣ. ಇನ್ಮುಂದೆ ಈ ಫೋನ್ ಇಟ್ಕೊಂಡು ಜಂಬ ಕೊಚ್ಕೋಬೋದು. ಇನ್ಮುಂದೆ ಎಲ್ರೂ ನನ್ ಫೋನ್ ನೋಡ್ಬಿಟ್ಟು ಹೊಟ್ಟೆ ಉರ್ಕೋತಾರೆ. ಹ್ಮ್. ತಕ್ಷಣ ಅವ್ರ್ ಹೇಳ್ದಾಗೆ ಈ ಫೋನಲ್ಲಿ ಸಿಮ್ ಹಾಕಿ ಆಕ್ಟಿವೇಟ್ ಮಾಡಿ ಯೂಸ್ ಮಾಡಣ. ಹ್ಮ್. ಈಗ್ಲೇ ಸಿಮ್ ಚೇಂಜ್ ಮಾಡಣ. ಇನ್ನು ಮುಂದೆ ನಾವೂ ಎಲ್ರೂ ಥರ ಕಾಸ್ಟ್ಲಿ ಫೋನ್ ಯೂಸ್ ಮಾಡಕ್ ಹೋಗ್ತಾ ಇದೀವಿ.
ಹ್ಮ್? ಏನಿದು ಆನ್ ಮಾಡಿದ್ ತಕ್ಷಣ ಮೆಸೇಜ್ ಬರ್ತಾ ಇದೆ? ಏನಿದು? ಏನೋ OTP ಥರ ಇದೆ. ಹಳೇ ಮೆಸೇಜ್ ಇರ್ಬೋದು. ಈ ಫೋನ್ ನನಗ್ ಗಿಫ್ಟಾಗ್ ಸಿಕ್ಕಿದೆ ಅಂತ ನನ್ ಫ್ರೆಂಡ್ಸಿಗೆಲ್ಲ ಫೋನ್ ಮಾಡಿ ಹೇಳಿದ್ರೆ ಚೆನ್ನಾಗಿರತ್ತಲ್ವಾ? ಆ ಮೊದ್ಲು ಆ ನಿರಂಜನಗೆ ಫೋನ್ ಮಾಡಿ ಹೇಳ್ಬೇಕು. ಒಂದ್ ವಾರದ್ ಮುಂಚೆ ಈ ಥರ ಫೋನ್ ತಗೊಂಡ್ ಎಷ್ಟ್ ಜಂಬ ಕೊಚ್ಕೊಂಡ್ಳು. ಇವಾಗ್ ನಾನ್ ಅವ್ಳಿಗ್ ಫೋನ್ ಮಾಡಿ ಚೆನ್ನಾಗ್ ಹೊಟ್ಟೆ ಉರುಸ್ತೀನಿ. ನಿರಂಜನಂಗೆ ಫೋನ್ ಮಾಡೋದಾ? ಇಲ್ಲ ಬೇಡ. ಬೇರೆ ಯಾರಿಗ್ ಫೋನ್ ಮಾಡೋದು? ಆ ವಾಟ್ಸಾಪಲ್ಲಿ ಈ ಥರ ಫೋನ್ ತಗೊಂಡಿದೀವಿ ಅಂತ ಸ್ಟೇಟಸ್ ಹಾಕೋಣ. ಈ ಸ್ಟೇಟಸನ್ನ ಎಲ್ರೂ ನೋಡ್ಬಿಟ್ಟು ಹೊಟ್ಟೆ ಉರ್ಕೋಬೇಕು. ಹ್ಮ್. ಹ್ಮ್, ಏನಿದು? ನನ್ ಅಕೌಂಟಿಂದ 1 ಲ್ಯಾಕ್ ಡೆಬಿಟ್ ಆಗಿದೆ ಅಂತ ಮೆಸೇಜ್ ಬರ್ತಾ ಇದೆ. ಅಯ್ಯಯ್ಯೋ, 2 ಲ್ಯಾಕ್ ಡೆಬಿಟ್ ಆಯ್ತು ಅಂತ ಮೆಸೇಜ್ ಬರ್ತಾ ಇದೆ. ಅಯ್ಯಯ್ಯೋ, ಏನಿದು? ಕಂಟಿನ್ಯೂಸ್ ಆಗಿ ನನ್ ಅಕೌಂಟಿಂದ ಡೆಬಿಟ್ ಆಗೋ ಥರ ಮೆಸೇಜ್ ಬರ್ತಾ ಇದೆ. ಅಯ್ಯಯ್ಯೋ, ಏನಿದು? ಕಂಟಿನ್ಯೂಸ್ ಆಗಿ 2 lakhs, 3 lakhs, 4 lakhs ಮತ್ತೆ ಮತ್ತೆ ಡೆಬಿಟ್ ಆಗೋ ಥರ ಮೆಸೇಜ್ ಬರ್ತಾ ಇದೆ. ಅಯ್ಯಯ್ಯೋ, ಮತ್ತೆ 1 ಲಕ್ಷ ಡೆಬಿಟ್ ಆಗಿದೆ. ಅಯ್ಯಯ್ಯೋ, ನನ್ ಅಕೌಂಟಿಂದ 9 ಲ್ಯಾಕ್ ಡೆಬಿಟ್ ಆಗಿದೆ. ಮತ್ತೆ 1 ಲಕ್ಷ ಡೆಬಿಟ್ ಆಗಿದೆ. ಏನ್ ನಡೀತಾ ಇದೆ? ಅಯ್ಯಯ್ಯೋ, ಹೀಗೆ ಬಿಟ್ರೆ ಸರಿಯಾಗಲ್ಲ. ತಕ್ಷಣ ಬ್ರಾಂಚಿಗ್ ಫೋನ್ ಮಾಡಿ ಇನ್ಫಾರ್ಮ್ ಮಾಡೋಣ.
ಹಾಂ, ಹಲೋ.
ಹಲೋ, ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಮೇಡಮ್, ಹೇಳಿ.
ಸರ್, ಓಕೆ ಓಕೆ ಬ್ಯಾಂಕ್ ತಾನೇ?
ಹೌದು ಮೇಡಮ್, ಹೇಳಿ.
ಸರ್, ಇದು ಬನಶಂಕರಿ ಬ್ರಾಂಚ್ ತಾನೇ?
ಹೌದು ಮೇಡಮ್.
ಸರ್, ನಿಮ್ ಬ್ಯಾಂಕಲ್ಲೇ ನನಗೆ ಅಕೌಂಟ್ ಇದೆ ಸರ್.
ಹಾಗಾ, ಹೇಳಿ ಮೇಡಮ್.
ಸರ್, ನನ್ನ ಅಕೌಂಟಿಂದ ದುಡ್ಡು ಡೆಬಿಟ್ ಆಗ್ತಾನೇ ಇದೆ.
ಹಾಗಾ ಮೇಡಮ್, ನಿಮ್ಮ ಹೆಸರೇನು?
ನನ್ನ ಹೆಸರು ಹರಿಣಿ ಸರ್.
ನಿಮ್ಮ ಅಕೌಂಟ್ ನಂಬರ್ನ ಲಾಸ್ಟು 4 ನಂಬರ್ ಹೇಳಿ.
2375 ಸರ್.
ಒಂದು ನಿಮಿಷ ಹಂಗೆ ಲೈನಲ್ಲಿರಿ.
ಆಯ್ತು ಸರ್.
ಹೌದು, ನಮ್ಮ ಬ್ಯಾಂಕಲ್ಲಿ SBI account ಇದೆ. ಹಾಂ, ಹೇಳಿ ಮೇಡಮ್, ಇವಾಗ ನಾನು ನಿಮಗೆ ಏನು ಹೆಲ್ಪ್ ಮಾಡಬೇಕು?
ನನ್ನ ಅಕೌಂಟಿಂದ ಕಂಟಿನ್ಯೂಸ್ ಆಗಿ ದುಡ್ಡು ಡೆಬಿಟ್ ಆಗ್ತಾನೇ ಇದೆ ಸರ್. ಇಷ್ಟುವರೆಗೂ 10 ಲ್ಯಾಕ್ಸ್ ಡೆಬಿಟ್ ಆಗಿದೆ ಸರ್. ಸ್ವಲ್ಪ ಏನ್ ಪ್ರಾಬ್ಲಮ್ ಅಂತ ಚೆಕ್ ಮಾಡಿ ಹೇಳಿ ಸರ್.
ಮೇಡಮ್, ಒಂದು 2 ಮಿನಿಟ್ಸ್ ವೆಯ್ಟ್ ಮಾಡಿ, ಸಿಸ್ಟಮಲ್ಲಿ ಚೆಕ್ ಮಾಡಿ ನಾನೇ ನಿಮಗೆ ಫೋನ್ ಮಾಡ್ತೀನಿ.
ಆಯ್ತು ಸರ್.
ಹಾಂ.
ಹ್ಮ್.
Hello sir.
Hello madam, ನೀವು ಹೇಳಿರೋ ಥರನೇ ಯಾವುದೋ ಒಂದು ಅಕೌಂಟ್ಗೆ ದುಡ್ಡು ಕಂಟಿನ್ಯೂಸ್ ಆಗಿ ಟ್ರಾನ್ಸ್ಫರ್ ಆಗ್ತಾನೆ ಇದೆ. ಏನಾಯ್ತು ಮೇಡಮ್? ನೀವು ಆ ದುಡ್ಡ ಕಳಿಸಿಲ್ವಾ?
ಆಹಾ, ಇಲ್ಲ ಸರ್, ಆಟೋಮೆಟಿಕ್ಕಾಗ್ ಡೆಬಿಟ್ ಆಗ್ತಾ ಇದೆ. ಹಳೇ ಫೋನಿಂದ ಹೊಸ ಫೋನಿಗೆ ಸಿಮ್ ಚೇಂಜ್ ಮಾಡ್ದೆ ನಾನು. ತಕ್ಷಣ ಅಕೌಂಟಿಂದ ದುಡ್ಡು ಡೆಬಿಟ್ ಆಗೋ ಥರ ಮೆಸೇಜ್ ಬರ್ತಾನೇ ಇದೆ ಸರ್.
ಹಾಗಾ ಮೇಡಮ್, ನಿಮ್ಮ ಹೊಸ ಫೋನಲ್ಲಿ ಹಳೆ ಸಿಮ್ನ ಹಾಕ್ದಾಗಿಂದ ದುಡ್ಡೆಲ್ಲ ಹೋಗ್ತಾ ಇದೆಯಾ ಮೇಡಮ್?
ಹೌದು ಸರ್.
ಹಾಗಾಗ್ತಿದ್ಯಾ? ನೀವು ಆ ಫೋನ್ನ ತಗೊಂಡಿದ್ದಾ ಇಲ್ಲ ಯಾರಾದರೂ ಕೊಟ್ರಾ?
ತಗೊಂಡಿದ್ದೆ ಸರ್. ಯಾಕೆ ಸರ್, ಅದೆಲ್ಲ ಯಾಕ್ ಕೇಳ್ತಾ ಇದೀರ ನೀವು?
ಇಲ್ಲಿ ನೋಡಿ ಮೇಡಮ್, ನಾನು ಕೇಳೋ ಪ್ರಶ್ನೆಗೆಲ್ಲ ಸ್ವಲ್ಪ ಸರಿಯಾಗಿ ಉತ್ತರ ಕೊಡೋದು ನೋಡಿ, ಸರಿನಾ? ನೀವು ಹೊಸ ಫೋನ್ ತಗೊಂಡ್ರಾ ಇಲ್ಲ ಅಂದ್ರೆ ಅದನ್ನ ನಿಮ್ಗೆ ಯಾರಾದರೂ ಕೊಟ್ರಾ?
ಅದು ಅದೇನಂದ್ರೆ,
ಪರವಾಗಿಲ್ಲ ಹೇಳಿ ಮೇಡಮ್, ನೀವು ಹೇಳಿದ್ರೆ ತಾನೇ ನಾನು ಆಕ್ಷನ್ ತಗೊಳಕ್ಕಾಗೋದು.
ಬೆಳಗ್ಗೆ ನನ್ ಮನೆಗೊಬ್ರು ಬಂದು ಎರಡು ಪ್ರಶ್ನೆ ಕೇಳುದ್ರು. ಅದಕ್ ಸರ್ಯಾಗ್ ಉತ್ರ ಹೇಳಿದ್ದಕ್ ಅವ್ರು ಒಂದ್ ಕಾಸ್ಟ್ಲಿ ಫೋನನ್ನ ಗಿಫ್ಟಾಗ್ ಕೊಟ್ರು ಸರ್. ಆಮೇಲೆ ನನ್ ಹಳೇ ಫೋನಿಂದ ಸಿಮ್ ತೆಗ್ದು ಹೊಸ ಫೋನಿಗ್ ಹಾಕಿದೆ ಸರ್. ಸಿಮ್ಮನ್ನ ಚೇಂಜ್ ಮಾಡಿದ್ ತಕ್ಷಣ ನನ್ ಅಕೌಂಟಿಂದ ದುಡ್ಡ್ ಡೆಬಿಟ್ ಆಗ್ತಾನೇ ಇದೆ ಸರ್.
ಹ್ಞೂ ಓಕೆ ಮೇಡಮ್, ಏನಾಗಿರ್ಬೋದು ಅಂತ ನನ್ಗಿವಾಗ ಕರೆಕ್ಟಾಗಿ ಅರ್ಥ ಆಯ್ತು.
ಏನ್ ಸರ್, ಸ್ವಲ್ಪ ಸರ್ಯಾಗ್ ಹೇಳಿ ಸರ್.
ನಿಮಗೆ ಗಿಫ್ಟ್ ಬಂದಿದೆ ಅಂತ ಅವರು ಒಂದು ಫೋನ್ ಕೊಟ್ಬಿಟ್ಟು ಹೋದ್ರಲ್ವಾ, ಅವ್ನು ತುಂಬಾ ಪಕ್ಕಾ ಒಬ್ಬ ಕ್ರಿಮಿನಲ್ ಥರ ಪ್ಲಾನ್ ಮಾಡಿ ಆ ಫೋನ್ನ ನಿಮಗೆ ಗಿಫ್ಟಾಗಿ ಕೊಟ್ಟಿದ್ದಾನೆ ಮೇಡಮ್.
ಏನ್ ಸರ್, ಏನೇನೋ ಹೇಳ್ತಾ ಇದೀರ, ನನಗೇನೂ ಅರ್ಥನೇ ಆಗ್ತಾ ಇಲ್ಲ. ಸ್ವಲ್ಪ ಡೀಟೇಲಾಗ್ ಹೇಳಿ ಸರ್.
ಮೇಡಮ್, ನಿಮ್ಗಿವತ್ತು ಒಬ್ಬ ವ್ಯಕ್ತಿ ನೀವು ಗಿಫ್ಟ್ ಗೆದ್ದಿದ್ದೀರಾ ಅಂತ ಫೋನ್ ತಂದು ಕೊಟ್ಟ ಅಲ್ವಾ? ಅದು ಹೊಸ ಫೋನ್ ಎಲ್ಲ ಅಲ್ಲ ಮೇಡಮ್, ಅದು ಒಂದು ಹಳೆ ಫೋನ್. ನೀವು ಅದರಲ್ಲಿ ಸಿಮ್ ಚೇಂಜ್ ಮಾಡಿದ ತಕ್ಷಣನೇ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಸಂಬಂಧಪಟ್ಟಂಗೆ ಡೀಟೇಲ್ಸ್, OTP ಎಲ್ಲನೂ ನೀವು ಸಿಮ್ ಹಾಕಿ ಆಕ್ಟಿವೇಟ್ ಮಾಡಿದ ತಕ್ಷಣನೇ ಅವನ್ ಕಂಟ್ರೋಲ್ ಹೋಗಿದೆ. ನಿಮ್ಮ OTP ಅವನ್ ಸಿಸ್ಟಮ್ಗೆ ಹೋಗಿರೋದ್ರಿಂದ ಅವನು ನಿಮ್ಮ ಅಕೌಂಟ್ನಿಂದ ಈಸಿಯಾಗಿ ದುಡ್ಡು ಎತ್ಕೊಂಡಿದ್ದಾನೆ.
ಹೌದಾ ಸರ್? ಅಯ್ಯಯ್ಯೋ! ಇವಾಗೇನೂ ಮಾಡಕ್ಕಾಗಲ್ವಾ?
ನೀವೇನು ಭಯ ಪಡ್ಕೋಬೇಡಿ. ನಾನು ಇವಾಗಲೇ ನಿಮ್ಮ ಅಕೌಂಟ್ನ ಫ್ರೀಸ್ ಮಾಡಿ ಟ್ರಾನ್ಸಾಕ್ಷನ್ನ ಸ್ಟಾಪ್ ಮಾಡ್ತೀನಿ. ನೀವು ಸ್ವಲ್ಪನೂ ಲೇಟ್ ಮಾಡದೆ ನಮ್ಮ ಬ್ರಾಂಚಿಗೆ ಬೇಗ ಬಂದು ಕಂಪ್ಲೇಂಟ್ ಕೊಟ್ಬಿಡಿ. ಹಾಗೇನೆ ಸೈಬರ್ ಕ್ರೈಮ್ಗೂ ಕೂಡ ಕಂಪ್ಲೇಂಟ್ ಕೊಟ್ಬಿಡಿ. ನಿಮಗೆ ಬ್ಯಾಂಕ್ ಕಡೆಯಿಂದ ಏನೇ ಹೆಲ್ಪ್ ಬೇಕಾದರೂ ನಾವು ಮಾಡೋದಕ್ಕೆ ರೆಡಿ ಇದೀವಿ ಮೇಡಮ್, ಸರಿ ಅಲ್ವಾ?
ಓಕೆ ಸರ್, ಸ್ವಲ್ಪ ಅಕೌಂಟ್ನ ಫ್ರೀಜ್ ಮಾಡ್ಬಿಡಿ ಸರ್. ನಾನ್ ತಕ್ಷಣ ಬ್ರಾಂಚಿಗ್ ಬಂದು ಕಂಪ್ಲೇಂಟ್ ಲೆಟರ್ ಬರ್ದ್ಕೊಟ್ಬಿಡ್ತೀನಿ ಸರ್. ನೀವ್ ಹೇಳಿದ್ ಥರನೇ ಸೈಬರ್ ಕ್ರೈಮಿಗ್ ಹೋಗಿ ಕಂಪ್ಲೇಂಟ್ ಕೊಡ್ತೀನ್ ನಾನು.
ಓಕೆ ಮೇಡಮ್, ಬೇಗ ಬನ್ನಿ.
ಆಯ್ತು ಸರ್, ತಕ್ಷಣ ಹೊರ್ಟ್ ಬರ್ತೀನಿ ಸರ್.
ಓಕೆ.
ಅಯ್ಯೋ! ₹1,00,000 ಫೋನನ್ನ ನನಗ್ ಫ್ರೀಯಾಗ್ ಕೊಟ್ಬಿಟ್ಟು ನನ್ ಅಕೌಂಟಲ್ಲಿದ್ದ ₹10,00,000ನ ದೋಚ್ಕೊಂಡ್ ಹೋಗ್ಬಿಟ್ನಲ! ಎಲ್ಲ ಇದ್ರಿಂದ ಬಂದಿದ್ದು. ಮೊದ್ಲು ಈ ಫೋನಿಂದ ಸಿಮ್ ತೆಗ್ದ್‌ಬಿಟ್ಟು ನಮ್ ಹಳೇ ಫೋನಿಗೆ ಹಾಕೊಂಬಿಡಣ. ಅಯ್ಯೋ!